ನಾನು ಶಾಸಕನಾಗಿ ಬಂದಾಗ ನಾಲ್ನೂರು ಚಿಂದೆ ರೌಡಿ ಶೀಟ್ಗಳು ಇದ್ದಿದ್ದು. ನಾನು ಬಂದಾಗ ಎಫ್ ಐ ಆರ್ಗಳು ಆ ಎಷ್ಟು ಆ ಹಾ ಬೇಕಾದಷ್ಟು, ಒಂದು ಎರಡ ಹೇಳಿದ್ರೆ ಬೇಕಾದಷ್ಟವೇ. ಯಾರಿಗೂ ಒಂದೇ ಒಂದು ಇವತ್ತು ಕಣ್ಣೀರ ಕೈ ತೊಳಿತಾವ್ರೆ, ಒಂದು ಮನೆ ಕಟ್ಟಕ್ಕಾಗಲ್ಲ ಇವತ್ತು ಈ ಕ್ಷೇತ್ರದಲ್ಲಿ. ಶನಿಕ ಮಂಡ್ಲಿ ಕಿತ್ಕೊಂಡು ಹೋಗ್ತಾರೆ, ಒಂದು ಪವರ್ ಕನೆಕ್ಷನ್ ತಗೊಳಕ್ ಆಗ್ತಾ ಇಲ್ಲ. ಹಾ ಇವತ್ತೆಲ್ಲ ತಾವು ಒಂದು ಬೋರ್ವೆಲ್ ಹಾಕಕ್ ಬಿಡ್ತಾ ಇಲ್ಲ. ಎಲ್ಲ ಐವತ್ತು ಸಾವಿರ ಅಲ್ಲ, ಇದು ನಲವತ್ತಾರು ಎರಡು ವರ್ಷದಲ್ಲಿ ನಲವತ್ತಾರು ಎಕ್ಸೈಜ್ಗಳು ಸಿ ಎಲ್ ಸೆವೆನ್ ಪರ್ಮಿಷನ್ ಕೊಟ್ಟವ್ರೆ. ಒಂದು ಪ ಟ್ರೇಡಿಂಗ್ ಲೈಸೆನ್ಸ್ ಕೊಡ್ಸಲ್ಲಿ ಬಿ ಬಿ ಎಂ ಪಿಯಲ್ಲಿ ಹತ್ತು ಲಕ್ಷ ಫಿಕ್ಸ್ ಮಾಡಿದ್ದಾರೆ. ಹತ್ತು ಲಕ್ಷ ಒಂದು ಟ್ರೇಡಿಂಗ್ ಲೈಸೆನ್ಸು ಒಂದು ಎಕ್ಸೈಸ್ನವ್ರಿಗೆ ಕೊಡೋಕ್ಕೋಸ್ಕರ. ಇವತ್ತು ಹೋಗಿ ಅಲ್ಲಿ ಅವರು ಎಲ್ಲೋ ಅಂತ ಹೋಗಿ ಅಲ್ಲಿ ಅಲ್ಲಿ ಕೊಟ್ಬಿಟ್ಟು ಬನ್ನಿ, ಅವ್ರಿಗೆ ಆಮೇಲೆ ಬನ್ನಿ ನಾನು ಮಾಡ್ಕೊಡ್ತೀವಿ ಅಂತ. ಇವತ್ತು ಈ ಕ್ಷೇತ್ರ ನಲವತ್ತಾರು ಎರಡು ವರ್ಷದಲ್ಲಿ ನಲವತ್ತಾರು ಎಕ್ಸೈಸ್ ಸಿ ಎಲ್ ಸೆವೆನ್ ಕೊಟ್ಟವ್ರೆ. ಎಲ್ಲ ನಮ್ಮ ಮೇನ್ ರೋಡ್ಗೆಲ್ಲ ನಾವು ಕೊಟ್ಕೊಳ್ಳಿ, ಹೋಗಿ ರೆಸಿಡೆನ್ಷಿಯಲ್ ಏರಿಯಾದಾಗ ನೀವು ಹೋಗ್ಬಿಟ್ಟು ಸಿ ಎಲ್ ಸೆವೆನ್ ನೀವೆಲ್ಲ ಮಾಡಿಕೊಟ್ರೆ ಜನ ಏನು ಬದುಕ್ಬೇಕಿಲ್ಲಿ? ಮೊದಲೇ ತಿಕ್ ಪಾಪ್ಯುಲೇಟ್ Dasarahalli ಎಲ್ಲ ಮೈಗ್ರೆಂಟ್ಸ್ ಹೊರಗಡೆಯಿಂದ ಬಂದಂಥ ಜನ, ಬಡವರು, ಸಣ್ಣ ಪುಟ್ಟ ಸೈಟ್ಗಳು ಅರ್ಧ ಅರ್ಧ ಸೈಟ್ ತಾವು ಬದುಕು ಕಟ್ಕೊಂಡು ಇವತ್ತು ಕ್ಷೇತ್ರದಲ್ಲಿ ಅವರೇ ಎಲ್ಲ ಪೀಣ್ಯ ಇಂಡಸ್ಟ್ರಿಯಲ್ಲೂ ಇವತ್ತು ಐದು ಲಕ್ಷ ಮತದಾರರಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ. ಅದ್ರಾಗೆ ಸ್ಥಳೀಕರ ಅಂತ ಇರೋದು ಬರೀ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಇರ್ಬೋದು ಅಷ್ಟೇ. ಇನ್ನೆಲ್ಲರೂ ಇನ್ನೆಲ್ಲ ಹೊರಗಡೆಯಿಂದ ಬಂದಂಥ ಜನ ಇಲ್ಲಿ. ಅಂಥವ್ರಿಗೆ ಇವತ್ತು ರೋಡ್ ರೋಡ್ಗೆ ಎಲ್ಲ ಚಿಲ್ಲರೆ ಚಿಲ್ಲರೆ ಅಂಗಡಿ ತರ ವೈನ್ ಸ್ಟೋರ್ಗಳು ಕೊಡ್ತಾ ಇದ್ದಾರೆ ಇವತ್ತು, ಚಿಲ್ಲರೆ ಅಂಗಡಿ ತರ. ಇವತ್ತು ನಮ್ಗೇನಾದ್ರೂ ಈ ಕ್ಷೇತ್ರದಲ್ಲಿ ನಾವು ಹಿಂದೆ ಇದ್ದಂಥ ತಾವು ಇನ್ನ ಮುನ್ನೂರ ನಲವತ್ತು ಮೂರು ಕೋಟಿ ರೂಪಾಯಿ ಹಣ ಇತ್ತು ಕೊನೆ ಕೊನೆಗೆ ಕೊನೆಗೆ ಅವಾಗ ನಮಗೆ ಕೆಲಸ ಮಾಡೋಕ್ಕೆ ಟೆಂಡ್ರು ಕರೆದು ಎಲೆಕ್ಷನ್ ಡಿಕ್ಲೇರ್ ಆಯ್ತು, ಅವ್ರದ್ದೇ ಸರ್ಕಾರ ಇದ್ದಾಗ ಅಡೆತಡೆ ಮಾಡಿ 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 ಕೆಲಸ ಮಾಡೋಕ್ಕೆ ನಮಗೆ ಆಗ್ಲಿಲ್ಲ ಹಿಂದೆ ಇದ್ದಂಥ ಕಾಲದಲ್ಲಿ. ಈಗ ಒಂದು ಊಳೆತ್ತಿರೋ ದುಡ್ಡು ನಾನು ತಂದಿರೋ ದುಡ್ಡೇನೆ. ಈಗ ಅದರಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಐವತ್ತು ಕೋಟಿ ರೂಪಾಯಿ ಮೊನ್ನೆ ಕೊಟ್ಟಿದ್ದಾರೆ. ಇಪ್ಪತ್ತು ಕೋಟಿ ಒಂದು, ಇಪ್ಪತ್ತು ಕೋಟಿ ಒಂದು, ಹತ್ತು ಕೋಟಿ ಒಂದು, ಐವತ್ತು ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದಾರೆ ಈಗ ಮೊನ್ನೆ ಮೊನ್ನೆ ಉಪಮುಖ್ಯಮಂತ್ರಿಗಳು. ಅಷ್ಟೇ ಅಲ್ಲ, ಇನ್ನೂರ ಏಳು ಕೋಟಿ ರೂಪಾಯಿ ರಾಜಗಾಲ್ವೆ ಹಿಂದೆ ನಾವು ಇದ್ದಂಥ ಕಾಲದಲ್ಲಿ ವೋಟ್ ಬ್ಯಾಂಕ್ ರೆಕಮೆಂಡ್ ಆಗಿತ್ತು. ಅದಕ್ಕೆಲ್ಲ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಇಡೀ ಬೆಂಗಳೂರಿಗೆ ಇವತ್ತು ಒಂದು ಒಳ್ಳೆ ಅಭಿವೃದ್ಧಿ ಅವರು ಕನಸೆ ಬೇರೆ ಇಟ್ಕೊಂಡಿದ್ದಾರೆ. ಬೆಂಗಳೂರು ಇವತ್ತು ಗ್ರೇಟರ್ ಬೆಂಗಳೂರು ಮಾಡಿ ಅವರು ಕನಸೆ ಬೇರೆ ಇಟ್ಕೊಂಡಿದ್ದಾರೆ, ಅದನ್ನ ಡೆವಲಪ್ ಮಾಡಬೇಕು ಅಂತ ಹೇಳಿ ನನ್ನ ಕ್ಷೇತ್ರಕ್ಕೆ ಇನ್ನೂರ ಒಂಬತ್ತು ಕೋಟಿ ರೂಪಾಯಿ ರಾಜಗಾಲುವೆಗೆ ಇವತ್ತು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಇವತ್ತು ಇನ್ನೂರ ಒಂಬತ್ತು ಕೋಟಿ ಒಂದು ಇಂಚು ರಾಜಗಾಲೆ Dasarahalli ಅಷ್ಟು ಬೇಕಿಲ್ಲ. ನಮಗೆ ಬೇಕಾಗಿರೋದು ಒಂದು ಎಂಬತ್ತು ಕೋಟಿಯಿಂದ ತೊಂಬತ್ತು ಕೋಟಿ ರೂಪಾಯಿ ಸಾಕು ರಾಜಗಾಲುವೆಗೆ. ಇವತ್ತು ಇನ್ನೂರು ಕೋಟಿ ರೂಪಾಯಿ ನಾನು ಅವರು ರೆಕಮೆಂಡ್ ಮಾಡಿದ್ದು ಕಳಿಸಿದ್ದು, ಅದು ಸ್ಯಾಂಕ್ಷನ್ ವರ್ಲ್ಡ್ ಬ್ಯಾಂಕಿಂದ ಆಗಿ ಬಂದಿದೆ. ಅವಾಗ ಅಷ್ಟು ಮಧ್ಯ ಮಾಡಿಬಿಟ್ಟಿದ್ದು ನಾವು. ಇನ್ನು ಬೇಕಾಗಿರೋದು ಒಂದು ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಅಷ್ಟೇ ಬೇಕಾಗಿರೋದು. ಇವತ್ತು ಇನ್ನೂರು ಕೋಟಿ ರೂಪಾಯಿ ಟೆಂಡರ್ ಆಗಿದೆ ಈ ಕ್ಷೇತ್ರದಲ್ಲಿ. ಇಷ್ಟು ಈ ಕ್ಷೇತ್ರದಲ್ಲಿ ಇಷ್ಟು ಅನುದಾನಗಳು ಬರ್ತವೆ. ಆದರೂ ಇವತ್ತು ನಮ್ಗಳಿಗೆ ಯಾವುದೇ ಇವತ್ತು ನಮ್ಮ ಬಡಬಗ್ರ ಬಗ್ಗೆ ಯಾವುದೇ ಇದಿಲ್ಲ. ಅದಕ್ಕೆ ನಾನು ನಮ್ಮ ಮುಖ ತಮ್ಮ ಮುಖಾಂತರ ಮಾನ್ಯ ಉಪಮುಖ್ಯಮಂತ್ರಿ ಮಂತ್ರಿಯವ್ರಿಗೆ ಮನವಿ ಮಾಡ್ತಾ ಇದ್ದೀನಿ, ಇದನ್ನ ತಾವು ಫಸ್ಟ್ ಇದನ್ನ ತಗೊಳ್ಳಿ. ಕೆಲವು ಹತ್ತು ವರ್ಷ ಹದಿನೈದು ವರ್ಷದಿಂದ ಅಧಿಕಾರಿಗಳು ಕೂತವ್ರೆ ಇಲ್ಲಿ. ನಾನು ಹಿಂದೆ ಇದ್ದಾಗ ಬಿಜೆಪಿ ಸರ್ಕಾರ ಇತ್ತು, ಅವ್ರನ್ನ ಕದಲ್ಸಕ್ಕಾಗ್ಲಿಲ್ಲ. ಈಗಲೂ ಅವರೇ ಅವರೇ ಅಂದ್ರೆ ಎರಡು ವರ್ಷ ಸರ್ಕಾರ ಬಂದು ಏನು ಇದನ್ನ ಅರ್ಥ ಏನು ಇದನ್ನ ಅದೊಂದು ಅರ್ಥ ಮಾಡ್ಕೊಂಡ್ರೆ ಸಾಕಿದು. ದಯಮಾಡಿ ಹೇಳ್ತಾ ಇದ್ದೀನಿ, ಇದನ್ನ ಮೊದಲು ಕಿತ್ ಬಿಸಾಕ್ಬೇಕು. ಇದನ್ನ ಫಸ್ಟ್ ಇದ್ರ ಸ್ಟೆಪ್ ತಗೊಳ್ಳಿ. ಇದನ್ನ ನಾವು ನಾವು ನಿಮ್ಮಿಂದ ನಾನು ಏನೋ ನಾನು ನಮಗೆ ನನಗೆ ನನಗೆ ಬೇಕಿಲ್ಲ. ಯಾವತ್ತು ಐದು ವರ್ಷದಲ್ಲಿ ಯಾವತ್ತು ನನ್ನ ಕೈ ಅಡ್ಡದವನಲ್ಲ ನಾನು, ಇವತ್ತು ಅಡ್ಡಲ್ಲ, ಮುಂದೆನೂ ಅಡ್ಡಲ್ಲ. ನಾನು ಈ ಕ್ಷೇತ್ರದ ಜನಗಳಿಗೋಸ್ಕರ ಹಗಲು ರಾತ್ರಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ದಯಮಾಡಿ ಮುಂದಿನ ದಿನಗಳಲ್ಲಿ ತಾವು ಇದನ್ನ ಸರಿಪಡಿಸ್ಕೊಡ್ಬೇಕು. ಇದನ್ನ ಇವತ್ತು ಇಂಜಿನಿಯರ್ಗಳು B W S S P ಏನಾಗಿದೆ ಇವತ್ತು, ಬಿ ಡಬ್ಲ್ಯೂ ಎಸ್ ಎಸ್ ಪಿಯಲ್ಲಿ ಇವತ್ತು ಹಗಲು ರಾತ್ರಿ ನಾನು ಸುಮಾರು ಇವತ್ತು ನಮ್ಮ ಒನ್ ಟೆನ್ ವಿಲೇಜಲ್ಲಿ ಎಲ್ಲೂ ಒಂದು ಇಂಚು ಬಿಡ್ದಂಗೆ ಒನ್ ಟೆನ್ ವಿಲೇಜ್ ಹಂಗೆ ಎಲ್ಲ ಕಾವೇರಿ ಲೈನ್ ಹಾಕ್ಸಿ, ವಾಟರ್ ಲೈನ್ ಹಾಕ್ಸಿ, ಎಲ್ಲ ಕಲೆಕ್ಷನ್ ಕೊಡಿಸಿ, ಕಾವೇರಿ ಐದನೇ ಅಂತ ನೀರು ಅವಾಗಲೇ ನಾವು ಕನೆಕ್ಷನ್ ಮಾಡಿ ಕುಡಿಸಿದ್ದೆ. ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತೆಲ್ಲ ಅವರು ಬೇರೆ ಬೇರೆ ಇದು ತಗೊಂತ ಹೋದ್ರೆ ಇರಲಿ, ನಮ್ಮ ಜನಗಳಿಗೆ ಒಳ್ಳೇದಾಗಲಿ. ಇದನ್ನ ನಾನು ಯಾಕೆಂದ್ರೆ ಇನ್ನೂ ಜಾಸ್ತಿ ಮಾತಾಡೋರು ಇದ್ದಾರೆ. ಸನ್ಮಾನ್ಯ ಬಿ ಎಲ್ ಶಂಕರ್ ಅವರು ಅವರು ಇವತ್ತು ಈ ಕ್ಷೇತ್ರದಲ್ಲಿ ಅವರು ಎಲೆಕ್ಷನ್ ಕೊನೆ ಹದಿನೆಂಟು ದಿವಸ ಇದ್ದಂಗೆ ಬಂದರು. ಸನ್ಮಾನ್ಯ ಬಿ ಎಲ್ ಶಂಕರ್ ಅವರು ಬರೀ ಹದಿನೆಂಟು ದಿವಸ ಇದ್ದಂಗೆ ಬಂದರು. ಅವ್ರು ಇನ್ನೊಂದು ಐದು ಸಾವಿರ ಹೊಡ್ತಲ್ಲಿ ಇದಾಯ್ತು. ಅವ್ರು ಏನೋ ಒಂದು ತಿಂಗಳು ಎರಡು ತಿಂಗಳು ಮುಂಚೆ ಬಂದಿದ್ರೆ ಇವತ್ತು ಕಂಟಿನ್ಯೂ ಆಗಿ ಇವತ್ತು ನಮ್ಮ ಕಾಂಗ್ರೆಸ್ ಎಮ್ ಎಲ್ ಎನೇ ಇರೋರು. ಇವತ್ತು ಕೊನೆ ಇದ್ರಲ್ಲಿ ಬಂದರು ಅವರು. ಸಾಕಷ್ಟು ನಮ್ಗೇನಾದ್ರೂ ಇವತ್ತು ಈ ಕ್ಷೇತ್ರದಲ್ಲಿ ಬೂತ್ ಕಮಿಟಿ ಅಂತ ಕಲಿಸ್ತಾರು ಅಂದ್ರೆ ಸನ್ಮಾನ್ಯ ಬಿ ಎಲ್ ಶಂಕರ್ ಸಾಹೇಬ್ರೆ ನಮ್ಗೆ ಇವೆಲ್ಲ ಮಾಡಿರೋದು ಕಳ್ಸಿರೋದು ನಮಗೆ. ಅವ್ರು ಕಲ್ಸಿದ್ದೆ ನಾನು ಜೆ ಡಿ ಎಸ್ನಲ್ಲಿ ಹೋಗಿ ಅದು ಅವ್ರು ಏನು ಕಲ್ಸಿದ್ರು ಅದು ಮಾಡಿ ನಾನು ಈ ಜೆ ಡಿ ಎಸ್ನಲ್ಲಿ ಇಲ್ಲಿ ಶಾಸಕನಾದೆ Dasarahalli ಒಳಗೆ ಅಂತ ಕೆಲಸ ಇವತ್ತು ಅವ್ರು ಒಳ್ಳೆ ಇಲ್ಲಿ ತಳಪಾಯ ಹಾಕಿ ಒಳ್ಳೆ ಸಂಘಟನೆ ಮಾಡಿ ದಾರಿ ತೋರಿಸ್ಕೊಟ್ಟೋಗಿದ್ರು ಅವರು. ಅವರು ಪಾಪ ಇಲ್ಲಿ ಕ್ಷೇತ್ರದ ಬಗ್ಗೆ ಬಹಳ ಒಂದು ಇದಿಟ್ಕೊಂಡು ನಮ್ಮ ಇದನ್ನ ಇಟ್ಕೊಂಡಿದ್ದಾರೆ. ಅದೇ ಥರ ನಮ್ಮ ನಮ್ಮ ಎಂ ಪಿಗೆ ನಿಂತಿದ್ದರು ಅವರು ಅಷ್ಟೇ ಬಹಳ ಒಂದು ಇದಿಟ್ಕೊಂಡಿದ್ದಾರೆ. ಅವ್ರಿಗೂ ಅಷ್ಟೇ ನಾವೆಲ್ಲ ನಾವೆಲ್ಲ ಭಾಳ ಇದು ಕೆಲಸ ಮಾಡಿ ಎಪ್ಪತ್ತೈದು ಸಾವಿರ ಈ ಕಾಂಗ್ರೆಸ್ಸಲ್ಲಿ ಮೂವತ್ತೈದು ಸಾವಿರ ಮೂವತ್ತು ಸಾವಿರದ ಮೇಲೆ ಯಾವತ್ತೂ ಕಾಂಗ್ರೆಸ್ ಓಟ್ ಬಂದಿರಲಿಲ್ಲ ಎಂ ಪಿಗೆ. ಇವ್ರಿಗೆ ಎಪ್ಪತ್ತೈದು ಸಾವಿರ ಚಿಲ್ಲರೆ ಎಂ ಪಿಗೆ ಓಟ್ ಕೊಟ್ಟಿದ್ದೀವಿ ಈ ಸತಿ. ಮೊನ್ನೆ ಸನ್ಮಾನ್ಯ ನಮ್ಮ ಸಾಹೇಬರಿಗೆ ಎಪ್ಪತ್ತೈದು ಸಾವಿರ ಓಟ್ ಕೊಟ್ಟಿದ್ದೀವಿ. ಅದೇ ನಮ್ಮ ಪುಟ್ಟಣ್ಣ ಸರ್ಗೂ ಅಷ್ಟೇ, ನಾವು ಹಿಂದೆ ಜೆ ಡಿ ಎಸ್ ಆಗಿದ್ದಾಗ ಭಾಳ ಜೋರಾಗಿ ಕೆಲಸ ಮಾಡಿದ್ದು, ಹೈಯೆಸ್ಟ್ ಓಟ್ ಹಾಕ್ಸಿದ್ದು. ಅದೇ ಥರ ಈಗಲೂ ಮೊನ್ನೆನೂ ಅಷ್ಟೇ, ನಾವು ಇದೇ ಆಫೀಸಲ್ಲಿ ಕೂತ್ಕೊಂಡು ಸಾಕಷ್ಟು ಇವರಿಗೆ ನಾವು ಆನೆಸ್ಟಾಗಿ ನಾವು ಎಲ್ಲೇ ಇರಲಿ ಏನೇ ಮಾಡಲಿ ಆನೆಸ್ಟಾಗಿ ನಾವು ಕೆಲಸ ಮಾಡಿಕೊಡ್ತಂತ ನಾವು ನಾವು ಮಾಡ್ತಾ ಇದ್ದೀವಿ. ಅದರಿಂದ ನಾವು ನಮ್ಮ ವಾಜಿದ್ದವರು ಅವರು ಅಷ್ಟೇ ನಮಗೆ ಶಕ್ತಿ ಮೀರಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಇದು ಇದಿಲ್ದಂಗೆ ಭಾಳ ಇವತ್ತು ಅವ್ರ ಮುಂಜ ಅವರ ಮುಂದಾಳತ್ವದಲ್ಲೇ ಬ್ಲಾಕು ವಾರ್ಡು ಎಲ್ಲ ಚೇಂಜ್ ಮಾಡಿ ಇವತ್ತು ಕೊಡ್ತಾ ಇದ್ದಾರೆ. ಅದೇ ಥರ ನಮ್ಮ ಕೆ ಸಿ ಅಶೋಕ್ ಅವರು ಸ್ಪಂದಿಸ್ತಾ ಇದ್ದಾರೆ, ಸ್ಪಂದಿಸಬೇಕು, ಮಾಡ್ತಾ ಇದ್ದಾರೆ. ಅವರು ಸಿ ಎಂ ಸಿ ಇದ್ದಾಗ ಸಾಕಷ್ಟು ಕೆಲಸ ಮಾಡಿ ಹೋಗಿದ್ದಾರೆ, ಇವತ್ತು ಅದೇ ಥರ ನಮ್ಗೆ ಮಾಡ್ತಾ ಇದ್ದಾರೆ. ರಾಜಣ್ಣವರು ಅಷ್ಟೇ, ಅವ್ರು ನಮ್ಮ ಮಾರ್ಗದರ್ಶಿಗಳು, ಅವರು ಸಾಕಷ್ಟು ಕೆಲಸ ನಮಗೆ ಮಾಡಿ ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ಯುವ ಕಾಂಗ್ರೆಸ್ ಯಾರು ದಯಮಾಡಿ ಹೋಗ್ಬಾರ್ದು, ಯಾರು ಹೋಗ್ಬಾರ್ದು. ಮಾನ್ಯ ಉಪಮುಖ್ಯಮಂತ್ರಿಗಳು ಮಾತಾಡ್ತಾರೆ ನಿಮ್ಮ ತಮ್ಮನ್ನೆಲ್ಲ ಉದ್ದೇಶಿಸಿ ದಯಮಾಡಿ. ಅದೇ ಥರ ನಮ್ಮ ನಮ್ಮ ಯೂತ್ ಅಧ್ಯಕ್ಷರು ಮಂಜುನಾಥ ಮಂಜುನಾಥ್ ಗೌಡರು ಅವರು ಅವ್ರ ಬಗ್ಗೆ ಅವರು ಕಡೆನೂ ಸಾಕಷ್ಟು ಹುಡುಗರು ಇಲ್ಲಿ ಅವರು ನಮ್ಮ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಕುಮಾರು ಮತ್ತು ಅವ್ರ ಸಂಗಡಿಗರು ಬಹಳಷ್ಟು ಇಲ್ಲಿ ಕೆಲಸ ಮಾಡ್ತಾರೆ. ಅವರ ಬಗ್ಗೆ ಒಂದು ಆವಾಗ ಆವಾಗ ಇಲ್ಲಿ ತಾವು ಬಂದು ಹೋಗ್ತಾ ಇರ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಇನ್ನು ನಮ್ಮ ಮುಖಂಡರಾದಂಥ ನಮ್ಮ ಲಕ್ಷ್ಮಣ್ ಅವರು ಬಂದವರೆ, ನಮ್ಮ ಗ್ಯಾರಂಟಿ ಅಧ್ಯಕ್ಷರು ದೇವೇಗೌಡರು ಅವರು ಸಾಕಷ್ಟು ಇಲ್ಲಿ ಹದಿನೈದು ಒಂದ್ಸಲ ಮೀಟಿಂಗ್ ಮಾಡಿ ಸರ್ಕಾರ ಸವಲತ್ತುಗಳು ಹೇಳೋಂಥ ಕೆಲಸ ಇವತ್ತು ಮಾಡ್ತಾರೆ ಅಂತ ಹೇಳ್ತಾ ಇವತ್ತು ನಾವು ಬಹಳ ಸಂತೋಷ ಆಗ್ತದೆ. ಮುಂದಿನ ದಿನಗಳಿಗೂ ಅಷ್ಟೇ ನಮ್ಮ ಬ್ಲಾಕು ವಾರ್ಡು ನಮ್ಮ ಎಲ್ಲ ಬ್ಲಾಕ್ ಅಧ್ಯಕ್ಷರಿರ್ಬೋದು, ವಾರ್ಡ್ ಅಧ್ಯಕ್ಷರುಗಳು ಇರ್ಬೋದು, ಮಹಿಳೆಯರು ಇರ್ಬೋದು, ವಿವಿಧ ಘಟಕದ ಅಧ್ಯಕ್ಷರುಗಳು ಮುಂದಿನ ದಿನದಲ್ಲಿ ಮುಂದೆ ಚುನಾವಣೆ ಬರ್ತದೆ, ಮುಂದೆ ನಾವು ಗೆದ್ಕೊಂಡ್ರೆ ಮಾತ್ರ ಈ ಕ್ಷೇತ್ರದಲ್ಲಿ ನಾವು ಕೆಲಸ ಕಾರ್ಯ ಮಾಡಕ್ಕೆ ಆಗೋದು. ದಯಮಾಡಿ ನೀವು ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಾವು ಯಾರು ನಮ್ಮನ್ನ ಕಾಂಗ್ರೆಸ್ ಸೋಲ್ಸಕ್ಕಾಗಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ನರೇ ಸೋಲ್ಸಂತ ಕೆಲಸ ನಡೀತದೆ ಇಲ್ಲಿವರೆಗೂ. ನಾವು ದಯಮಾಡಿ ಅದನ್ನ ಅದನ್ನ ಮುಲಾಜಿಲ್ದ ಅದನ್ನ ನಾವು ಇನ್ನು ಮುಂದಿನ ದಿನಗಳಲ್ಲಿ ಮಾಡಿ ನಾವು ಕಾಂಗ್ರೆಸ್ ಗೆಲ್ಸೋಂಥ ಕೆಲಸ ಮಾಡೋಣ ಅಂತ ಹೇಳ್ತಾ, ಏಕೆಂದ್ರೆ ಸಾಕಷ್ಟು ಇದಾಗಿದೆ ಹೇಳ್ತಾ ಈಗ ಮುಂದೆ ನಮ್ಮ ಮುಂದೆ ಇನ್ನ ಮಾತಾಡೋರು ಜಾಸ್ತಿ ಇದ್ದಾರೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.